ಈಗೆಲ್ಲ ಉಚಿತ ಅವೆಲ್ಲ ಹೇಳ್ತಾ ಇದ್ದಾರೆ, ಉಚಿತ ನಾವು ಕೊಡ್ತೀರಿ ಅಂತ. ಇನ್ನೂ ಯಾವುದು ಉಚಿತವಾಗಿ ಸರಿಯಾಗಿ ಪಾರ್ಲಿಮೆಂಟ್ ಚುನಾವಣೆವರೆಗೂ ಮಾತ್ರ ಇದನ್ನು ಹೇಳ್ತಾ ಇದ್ದಾರೆ, ಅವ್ರ ಪಾರ್ಟಿಯವರು ಹೇಳ್ತಾ ಇದ್ದಾರೆ. ಮೊನ್ನೆ ಮಾಗಡಿಯಲ್ಲಿ ಒಬ್ಬ ಶಾಸಕರು ಹೇಳಿದ್ದಾರೆ, ಇದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನೀವೇನ ನಮ್ಮ ಕೈ ಕೊಟ್ಟರೆ ನಾವೆಲ್ಲ ಇದನ್ನು ಕೈ ಎತ್ತುತ್ತೀರಿ ಅಂತ ಹೇಳಿದ್ದಾರೆ. ಅಂದರೆ ಉಚಿತ ಏನಿದೆ ಅಂದರೆ ಕಾಂಗ್ರೆಸ್ಸು ಗ್ಯಾರಂಟಿಯಾಗಿ ಸೋತು ಮನೆ ಸೇರುವುದು ಖಚಿತ. ಇವರು ಇದು ಆ ರೀತಿಯಾದಂಥ ಒಂದು ವಿಚಾರಗಳನ್ನು ಇವತ್ತು ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದೇ ರೀತಿ ವಾರ್ತಾ ಇಲಾಖೆಯ ಅಧಿಕಾರಿ ಆಯುಕ್ತ ಆಯುಕ್ತರು ಹೇಮಂತ್ ನಿಂಬಾಳ್ಕರ್ ಅವರು ಅವರು ವಾರ್ತಾ ಇಲಾಖೆಯ ಕಮಿಷನರ್ ಆಗಿದ್ದಾರೆ. ಅವರ ಪತ್ನಿಯವರು ಲೋಕಸಭಾ ಅಭ್ಯರ್ಥಿಯಾಗಿದ್ದಾರೆ, ಅಂಜಲಿ ನಿಂಬಾಳ್ಕರ್ ಅವರು. ಇದು ಕೂಡ ಕಾನೂನು ಪ್ರಕಾರ ತಪ್ಪು. ಗಂಡ ಇಲ್ಲಿ ವಾರ್ತಾ ಇಲಾಖೆಯಲ್ಲಿ ಅಡ್ವರ್ಟೈಸ್ಮೆಂಟ್ಗಳು ಕೊಡುವಂಥ ಒಂದು ಇಲಾಖೆಯಲ್ಲಿರುವಂಥದ್ದು, ಅಲ್ಲಿ ಹೆಂಡತಿ ಸ್ಪರ್ಧೆ ಮಾಡಿರೋದು ಇದು ಕಾನೂನು ಪ್ರಕಾರನೂ ಸರಿ ಇಲ್ಲ. ಇದನ್ನು ಕೂಡ ಚುನಾವಣಾ ಆಯೋಗಕ್ಕೆ ಇವತ್ತು ಬಿ ಜೆ ಪಿ ಕಡೆಯಿಂದ ಕಂಪ್ಲೇಂಟನ್ನು ಕೊಟ್ಟು ಕೂಡಲೇ ಅವರನ್ನು ಅಲ್ಲಿಂದ ತೆಗಿಬೇಕು, ನಿಷ್ಪಕ್ಷವಾದಂಥ ಒಂದು ಚುನಾವಣೆ ಆಗಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ನಾವು ಕಂಪ್ಲೇಂಟನ್ನು ಕೊಡ್ತೀರಿ. ನಾನು ಈ ಈ ಬಾರಿ ಕಳೆದ ಹಿಂದೆನೇ ಹೇಳಿದ್ದೀರಿ, ನಾವು ಕಾಂಗ್ರೆಸ್ ಮುಕ್ತವಾದ ಭಾರತವನ್ನು ಮಾಡ್ತೀರಿ ಅಂತ ಹೇಳಿದೆ. ಈ ಬಾರಿ ಅದು ಕಾಂಗ್ರೆಸ್ ಮುಕ್ತ ಭಾರತ ಆಗುತ್ತೆ. ಪ್ರಧಾನಿ ಮೋದಿಯವರು ಹ್ಯಾಟ್ರಿಕ್ ಸಾಧಿಸುವುದು ನಿಶ್ಚಿತ. ಪ್ರಧಾನಿ ಮೋದಿಯವರು ಹ್ಯಾಟ್ರಿಕ್ ಸಾಧಿಸುವುದು ನಿಶ್ಚಿತ. ಅದೇ ರೀತಿ ಕಾಂಗ್ರೆಸ್ ಹ್ಯಾಟ್ರಿಕ್ ಸೋಲು ಖಚಿತ, ಅದು ನಿಶ್ಚಿತ. ಇದು ಮೂರನೇ ಬಾರಿ ಇದು ಕಾಂಗ್ರೆಸ್ ಸೋಲು ಖಚಿತ. ಏನು ಡಿ ಕೆ ಶಿವಕುಮಾರ್ ನಮ್ಮ ಕೈ ಹಾಗೆ ಅದೇನೋ ಹಸ್ತ ಕಮಲ ಕೆಸರಲ್ಲಿ ಇರಬೇಕು ಹೇಳ್ತಾರಲ್ಲ, ಅದ ಕಮ ಕಮಲ ಕೆಸರಲ್ಲಿದ್ದರೆ ಚಂದ ಅಂತೆ, ಹಾಂ, ಹೊರೆ ಗದ್ದೆಯಲ್ಲಿ ಇರ್ಬೇಕಂತೆ.
ಹೊರೆ ಗದ್ದೆಲಿರ್ಬೇಕು. ಭ್ರಷ್ಟಾಚಾರ ಮಾಡೋ ಕೈ ಮೂರನೇ ಮಡಿಲಿರ್ಬೇಕು.